ಇವತ್ತಿನ ಹೋಮದ ಮುಖ್ಯ ಉದ್ದೇಶ ಏನು ಅಂತಂದರೆ, ಕಳೆದ ಹಲವಾರು ವರ್ಷಗಳಿಂದ ನಮ್ಮ ಅತ್ಯಂತ ಆತ್ಮೀಯ ಸ್ನೇಹಿತರು ಮತ್ತು ಹಿರಿಯರು ಆದಂಥ ಶ್ರೀನಿವಾಸರಾಜು, ನಮ್ಮ ಅತಿ ನಿಕಟವರ್ತಿಯಾದ ಒಬ್ಬ ಶಿಷ್ಯ ಗೋವರ್ಧನ್ ಅವರ ತಂದೆ. ಸೊ ಅವರು ವಿಧಿವಶರಾಗಿದ್ದಾರೆ ಈಗ ಒಂದು ತಿಂಗಳ ಹಿಂದೆ. ಈ ಹೋಮ ಮಾಡೋದಕ್ಕೆ ಮುಖ್ಯವಾದ ಪ್ರೇರಣೆ ಏನು ಅಂತಂದರೆ, ಅವರು ಕಡೆ ದಿನಗಳಲ್ಲಿ ಅಟ್ಲೀಸ್ಟ್ ಒಂದು 15 to 20 days, 30 ಡೇಸ್ನಲ್ಲಿ ಒಂದು ಸುಮಾರು 5-6 ಸಲ ಅವರು ಒಂದು ಕಾಲ್ ಮಾಡಿ ಕೇಳಿದ್ದಾರೆ, ಈ ಥರ ಗುರೂಜಿ ನೀವು ಹೋಮ ಯಾಕೆ ನೀವು ಆದಷ್ಟು ಬೇಗ ನೀವು ಅರೇಂಜ್ ಮಾಡ್ತಿಲ್ಲ, ನಾವು ಮಿಸ್ ಮಾಡ್ಕೊಳ್ತಾ ಇದ್ದೀವಿ, ಈ ಹೋಮನ ನಾವು ಮಿಸ್ ಮಾಡ್ಕೊಳ್ತಾ ಇದ್ದೀವಿ, ದಯವಿಟ್ಟು ಆದಷ್ಟು ಬೇಗ ಮಾಡಿ ನೀವು ಕರೀರಿ ಸೊ ಅಂತ ಸಾಕಷ್ಟು ಸಲ ಅವರು ಫೋನ್ ಮಾಡಿದಾಗೆಲ್ಲ ಅವರು ಹೋಮ ಮಾಡಿ ಅಂತ ಅಂದ್ಬಿಟ್ಟು ಒಂದು ಬಯಕೆನ ವ್ಯಕ್ತಪಡಿಸ್ತಾ ಇದ್ರು ಅವರು. ನೀವು ಹೋಮ ಮಾಡಿ, ನಮಗೆ ತುಂಬ ಅದರಿಂದ ಖುಷಿ ಇದೆ, ಅದು ನಾವು ಮಿಸ್ ಮಾಡ್ಕೊಳ್ತಾ ಇದ್ದೀವಿ ಅಂದ್ಬಿಟ್ಟು. ಆದರೆ ನಮ್ಮ ದುರದೃಷ್ಟವಶಾತ್ ನಮ್ಮ ಕಡೆಯಿಂದ ಅದು ಹೋಮ ಅನ್ನೋದು ಅರೇಂಜ್ ಆಗಲಿಲ್ಲ. ಇವನು ಕೊನೆ ದಿನ ಅವರು ಇನ್ನೇನು ನಾಳೆ ಅವರು ಇಲ್ಲ ಇಲ್ಲ ಅನ್ನೋಂಥ ಒಂದು ಪರಿಸ್ಥಿತಿ ಕೂಡ ಹಿಂದಿನ ದಿನ ಫೋನ್ ಮಾಡಿದಾಗ ಕೂಡ, ಗುರೂಜಿ ಆದಷ್ಟು ಬೇಗ ನೀವೊಂದು ಹೋಮ ಅಂತ ಮಾಡಿ, ಲೇಟ್ ಮಾಡ್ತಾ ಇದ್ದೀರಾ. ಅವ್ರಿಗೆ ಅದೇನೊಂದು ಪ್ರಿಮಾನಿಷನ್ ಅಥವಾ ಭವಿಷ್ಯವಾಣಿ ಅನ್ನೋದಿತ್ತು, ಅವ್ರಿಗೆ ಗೊತ್ತಿಲ್ಲ ಅದು. ಸೊ ಹಾಗಾಗಿ ಅವರು ಇಲ್ಲ ಆದಷ್ಟು ಬೇಗ ನಾವು ರೆಡಿ ಮಾಡ್ತೀವಿ ಅಂತ ಅಂದ್ಬಿಟ್ಟು ಹೇಳಿದ್ರೆ, ಬಟ್ ನಾಳೆಗೆ ಅವರಿಲ್ಲ, ನಾಳೆ ಬೆಳಗಿನ ಜಾವಕ್ಕೆ ಅವರಿಲ್ಲ ಅದು. ಸೊ ಇದು ಅವರ ಒಂದು ಕಡೆ ಆಸೆ ಅಂತ ನಾವು ಹೇಳಿದ್ರು ತಪ್ಪಾಗಲ್ಲ. ಇದು ಅವರ ಕಡೆ ಆಸೆ, ಈ ಹೋಮದಲ್ಲಿ ನಾನು ಭಾಗವಹಿಸಬೇಕು ಅನ್ನೋದು ಇತ್ತದು. ಸೊ ಅದೇನೋ ಅವರ ಸಂಕಲ್ಪದಂತೆಯೇ ಇವಾಗ ಈ ಹೋಮ ಅರೇಂಜ್ ಆಗಿದೆ. ಸೊ ಅವ್ರ ಕಡೆಯಿಂದನೇ ಅರೇಂಜ್ ಆಗಿದೆ. ಆದ್ದರಿಂದ ನಾವೆಲ್ಲ ಹೃತ್ಪೂರ್ವಕವಾದ ಒಂದು ಶ್ರದ್ಧಾಂಜಲಿನ ಅವರು ಕೋರೋಣ. ಯಾಕೆಂತಂದರೆ ಅವರು ಜೀವನ ಎಲ್ಲ ಒಂದು ಸ್ನೇಹಪೂರ್ವಕವಾದ ಒಂದು ರೀತಿಯಲ್ಲಿ ಅವರು ಬದುಕಿದ್ದಾರೆ. ಮತ್ತು ಯಾರೇ ಆದರೂ ಕೂಡ ಬಯಸುವಂಥದ್ದು ಏನು ಅಂತಂದರೆ, ಇವರು ಇನ್ನೂ 10 ಕಾಲ ನಮ್ಮ ಜೊತೇಲಿರಲಿ ಇವರು. ಸೊ ಇವ್ರ ಜೊತೆನಲ್ಲಿದ್ದರೆ ನಮಗೆ ಒಂದು ಆನಂದ ಸಿಗುತ್ತೆ, ಒಂದು ಖುಷಿ ಸಿಗುತ್ತೆ. ಸೊ ಅಂಥ ಒಂದು ವ್ಯಕ್ತಿಯವರು. ಸೊ ನಮಗೆಲ್ಲ ಅವರ ಅಗಲಿಕೆ ಅತ್ಯಂತ ಒಂದು ದುಃಖ ಮತ್ತು ಒಂದು ಇದನ್ನು ತಂದಿದೆ, ನೋವನ್ನು ತಂದಿದೆ ಅದು. ಸೊ ಅವರಿಗೆ ಪರಮಪೂಜ್ಯ ಗುರುದೇವ್ ಮತ್ತು ಸಿದ್ಧಾಶ್ರಮದ ಎಲ್ಲ ಋಷಿಗಳ ಒಂದು ಆಶೀರ್ವಾದ ಪ್ರಾಪ್ತಿಯಾಗಲಿ, ಅವರ ಆತ್ಮಕ್ಕೆ ಸದ್ಗತಿ ಸಿಗಲಿ ಅಂದ್ಬಿಟ್ಟು ಒಂದು ಶ್ರದ್ಧಾಂಜಲಿಯನ್ನು ಈ ಹೋಮದ ಮೂಲಕ ನಾವು ಇವತ್ತು ಸೂಚಿಸ್ತಾ ಇದ್ದೀವಿ, ಈ ಹೋಮದ ಮೂಲಕ ಸೂಚಿಸ್ತಾ ಇದ್ದೀವಿ. ಮತ್ತು ಎರಡನೇ ವಿಶೇಷ ಏನು ಅಂತಂದರೆ, 26ನೇ ತಾರೀಕು ಮಹಾಶಿವರಾತ್ರಿ ಒಂದು ಪರ್ವ ಇದೆ, ಮಹಾಶಿವರಾತ್ರಿ ಪರ್ವ ಇದೆ. ಪರಮಪೂಜ್ಯ ಗುರುದೇವ್ ಬಂದು ಆ ಒಂದು ಶಿವರಾತ್ರಿಯ ಪ್ರಯುಕ್ತ ಒಂದು ಮಂತ್ರ ಜಪನ ನಾವು ಮಾಡ್ಬೋದು. ಅದು ಗಣೇಶೋಪನಿಷತ್ತಿನಿಂದ ಒಂದು ಮಂತ್ರವನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ಗುರುದೇವರು. ಅದು ಗಣೇಶ ಚತುರ್ಥಿ ದಿನ ಕೂಡ ನಾವು ಮಾಡ್ಬೋದಾಗಿದೆ. ಪ್ಲಸ್ ಅದು ಶಿವನಿಗೆ ಸಂಬಂಧಪಟ್ಟ ಮಂತ್ರನೂ ಆಗಿರೋದ್ರಿಂದ, ಶಿವ ಮತ್ತು ಲಕ್ಷ್ಮಿಗೆ ಸಂಬಂಧಪಟ್ಟ ಮಂತ್ರನೂ ಆಗಿರೋದ್ರಿಂದ, ನಮಗೆ ಅತಿ ಹತ್ತಿರದಲ್ಲಿರುವಂಥ ಒಂದು ಸಂದರ್ಭ ಏನಿದೆ, ಸೊ ಅದು ಶಿವರಾತ್ರಿನೇ ಆಗಿರೋದ್ರಿಂದ ಆ ದಿನ ಈ ಒಂದು ಮಂತ್ರನ ಜಪ ಮಾಡೋದ್ರಿಂದ ಸೊ ನಮಗೆ ಒಂದು ಒಳ್ಳೆ ಫಲ ಸಿಗುವಂಥ ಒಂದು ಇದಿದೆ. ಖಚಿತವಾಗಿ ನಮಗೆ ಒಳ್ಳೆ ಫಲ ಸಿಗುತ್ತೆ ಅಂತ ಪೂಜ್ಯ ಗುರುದೇವರು ಒಂದು ಈ ಮಂತ್ರವನ್ನು ಕೊಟ್ಟಿದ್ದಾರೆ. ಸೊ ಆ ಮಂತ್ರನ ಕೂಡ ಇವಾಗ ಈ ನಾವು ಹೋಮದಲ್ಲಿ ಇವಾಗ ಆ ಮಂತ್ರದ ಒಂದು ಯಾವ ರೀತಿ ಅದನ್ನು ನಾವು ಉಚ್ಚಾರಣೆ ಮಾಡಬೇಕು ಮತ್ತು ಹೋಮದಲ್ಲಿ ನಾವು ಯಾವ ರೀತಿ ಅದನ್ನು ಸ್ವಾಹ ಅಂತ ಹೇಳ್ಬಿಟ್ಟು ನಾವು ಹಾಕ್ತೀವಿ. ಸೊ ಅದನ್ನು ಕೂಡ ಪೂಜ್ಯ ಗುರುದೇವರು ಏನೊಂದು ಇದು ಕೊಟ್ಟಿದ್ದಾರೆ, ಒಂದು ಮಾರ್ಗದರ್ಶನ ಕೊಟ್ಟಿದ್ದಾರೆ. ಸೊ ಅದ್ರ ಪ್ರಕಾರ ಈ ಹೋಮದಲ್ಲಿ ನಾವು ತಿಳಿಸ್ಕೊಡ್ತೀವಿ. ಸೊ ಈಗ ನಾವೆಲ್ಲ ಸೇರಿ ಒಂದು ಭಾವಪೂರ್ಣವಾದ ಒಂದು ಶ್ರದ್ಧಾಂಜಲಿನ ನಮ್ಮ ಅತ್ಯಂತ ಆತ್ಮೀಯರು ಮತ್ತು ಗುರು ಬಾಂಧವರು ಆದಂಥ ಶ್ರೀನಿವಾಸ್ ರಾಜು ಅವರಿಗೆ ಒಂದು ಅರ್ಪಿಸ್ಬಿಡೋಣ. ಸೊ ಜೈ ಗುರುದೇವ್.